ಇವತ್ತು ನಮ್ಮ ಶಾಸಕರು ಬಂದ್ಬಿಟ್ಟು 15ನೇ ಹಣಕಾಸಿನ ಯೋಜನೆಯಡಿ ನಗರಸಭೆ ಫಂಡಿಂದ ಇವತ್ತು ಏನು ಡಾಂಬರೀಕರಣ ಮಾಡೋದಕ್ಕೆ ಅಂತ ಹೇಳಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ಈ ಗುದ್ಲಿ ಪೂಜೆಗೆ ಒಟ್ಟು 4 ಜನ ವ್ಯಾಪ್ತಿ ಬರ್ತೀವಿ. ಅಂದರೆ ಆನಂದ್ ನಂದು ಬರ್ತದೆ, ಆಮೇಲೆ ಪುರುಷೋತ್ತಮ್ ಬರ್ತಾರೆ, ಆಮೇಲೆ ಗಣಿಯವರು ಬರ್ತಾರೆ, ಸುನಿಲ್ ಮೋಡ್ ಬರ್ತಾರೆ. ಯಾಕೆಂದರೆ ಒಗ್ಗಟ್ಟಾಗಿ ನಾವು ಒಂದೇನು ಒಂದು ಡೆವಲಪ್ ಅನ್ನೋ ವಿಚಾರ ಬಂದಾಗ ಎಲ್ಲರೂ ಸೇರಿ ನಮ್ಮ ಶಾಸಕರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಇದೇ ಟೈಮಲ್ಲಿ ನಮ್ಮ ಶಾಸಕರು ಗುದ್ಲಿ ಪೂಜೆಗೆ ಬಂದಂಥ ಕಾರಣದಲ್ಲಿ ಎಲ್ಲ ನಮ್ಮ ವರ್ತಕರು, ನಮ್ಮ ಏನು ಪೇಟೆ ಬೀದಿ ವರ್ತಕರು ಬಂದ್ಬಿಟ್ಟು ಒಂದು ಅವರ ರಿಕ್ವೆಸ್ಟ್ ಕೇಳ್ತಾರೆ, ಶೌಚಾಲಯ ಬೇಕು ನಮಗೆ ಇಲ್ಲಿ, ಯಾಕೆ ಅಂತಂದರೆ ತುಂಬ ಜನ ಬರ್ತಾರೆ ಇಲ್ಲಿ, ಅವ್ರಿಗೆ ಇಲ್ಲಿ ಶೌಚಾಲಯ ಇಲ್ಲ ಅಂತ ಕೇಳಿದಾಗ, ಅಕಸ್ಮಾತ್ ಏನಾದರೂ ನೀವು ನಗರ ಫಂಡಲ್ಲಿ, ನಗರಸಭೆ ಫಂಡಲ್ಲಿ ಮಾಡಿ ಅಕಸ್ಮಾತ್ ಆಗಿಲ್ಲ ಅನ್ನೋ ಪಕ್ಷದಲ್ಲಿ ನಾನು ನನ್ನ ಫಂಡಲ್ಲಿ ಹೈಟೆಕ್ ಒಂದು ಶೌಚಾಲಯ ಕಟ್ಸ್ಕೊಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಕಾಲ್ನಡಿಗೆಯಲ್ಲಿ ಬಂದು ಕಷ್ಟ ಸುಖನ ಕೇಳಿದ್ದಾರೆ ನಮ್ಮ ಶಾಸಕರು. ಯಾಕೆ ಅಂತಂದರೆ ಹಿಂದೆ ಯಾವ MLAಗಳೆಲ್ಲ ನೋಡಿದ್ವಿ, ಎಲ್ಲ ಎಲ್ಲ ಕೆಲಸ ಮಾಡಿದ್ದಾರೆ, ಆದರೆ ಇನ್ನೂ ಅತಿ ಉನ್ನತವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾಲ್ನಡಿಗೆಯಲ್ಲಿ ಬಂದು ಪ್ರತಿಯೊಬ್ಬ ಒಂದು ಅಂಗಡಿಗಳಲ್ಲಿ ಹೋಗಿ ಏನು ನಿಮ್ಮ ಸಮಾಚಾರ, ನಿಮ್ಮ ಕಷ್ಟ ಅಂತ ಕೇಳಿದಾಗ ಅದರಲ್ಲೂ ಪಬ್ಲಿಕ್ ತುಂಬ ಒಳ್ಳೆ ರೀತಿ ರೆಸ್ಪಾನ್ಸ್ ಮಾಡಿದ್ದಾರೆ. ಬಹುಶಃ ಇದೇ ತಿಂಗಳು 28ನೇ ತಾರೀಕು ಕೊನೆ ಗುರುವಾರ ಇರೋದ್ರಿಂದ ಆವತ್ತು ಟಾರ್ನ ಅಂದರೆ ರಿಮೂವ್ ಮಾಡಿ ತಿರ್ಗಾ ಹೊಸ್ದಾಗಿ ಹಾಕೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಅಕಸ್ಮಾತ್ ಗ್ರಾಹಕರು ಏನನ್ನ ಪೇಟೆ ಬೀದಿಲಿ ಪರ್ಚೇಸ್ ಮಾಡೋ ಅಂಥವ್ರು ಏನಾಗಿದ್ದರೆ ದಯವಿಟ್ಟು ಅದು ಮುಂಚಿತವಾಗಿ ತೊಗೊಂಡು ನೀವು ಮಾಡಿಕೊಂಡು ತುಂಬ ಒಳ್ಳೆಯದು ಅಂತ ಹೇಳಿ. ನನ್ನ ಹೆಸರು ಆನಂದ್ ಅಂತ ಹೇಳಿ, ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದೆ, ಇವಾಗ ಹಾಲಿ ನಗರಸಭೆ ಮೆಂಬರ್ ಇದ್ದೀನಿ.